ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಕರ್ನಾಟಕ SSC GD expected cut off ಎಷ್ಟು ನಿಲ್ತದಂತ ನೋಡ್ಕೊಂಬರೋಣ. ಹಾಗಿದ್ರೆ ಮಹಿಳೆಯರಿಗೆ ಎಷ್ಟು ಕಟಾಪು, ಪುರುಷರಿಗೆ ಎಷ್ಟು ಕಟಾಪ್ ನಿಲ್ತದಂತ ಈ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, ನೀವೇನಾದರೂ SSC GD, RPF, RRB Group D, NTPC ಮತ್ತು ಪೊಲೀಸು, PSI ಯಾವುದೇ ಒಂದು ನೇಮಕಾತಿಗೆ ಸಂಬಂಧಿಸಿದಂತೆ ತಯಾರಿ ನಡೆಸಿದ ಪ್ರತಿಯೊಬ್ಬರು ಕೂಡ ನಮ್ಮ telegram ಮತ್ತು WhatsApp ಗ್ರೂಪಿಗೆ Join ಆಗಿರಿ. ಪ್ರತಿದಿನ ಉಚಿತವಾದ ಅಪ್ಡೇಟ್ ಮತ್ತು ಕ್ವಿಜ್ ಕೂಡ ಇರ್ತದೆ. ಮಿಸ್ ಮಾಡದೆ ಯಾರ್ಯಾರೆಲ್ಲ ನೇಮಕಾತಿಗೆ ಸಂಬಂಧಿಸಿದಂತೆ ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡಕತ್ತೀರ ನೋಡ್ರಿ, ಪ್ರತಿಯೊಬ್ಬರು ಕೂಡ ನಮ್ಮ WhatsApp ಮತ್ತು telegram ಗ್ರೂಪಿಗೆ Join ಆಗಿರಿ. ಹೊಸ ಜಾಬ್ ಅಪ್ಡೇಟನ್ನು ನೀಡ್ತಾ ಇರ್ತೀವಿ. ಏನಾದರೂ RRB Group ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತಾವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ GKಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB Group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು, ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಬಹುದು. 9538151535ಗೆ ನೀವು WhatsApp ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ. ಬನ್ನಿ ಸ್ನೇಹಿತರೆ, ಹಾಗಿದ್ದರೆ SSC GDಗೆ ಸಂಬಂಧಿಸಿದಂತೆ ನಿಮ್ಮದು ರಿಸಲ್ಟ್ ಬಂದು ನೆಕ್ಸ್ಟ್ ವೀಕ್ದಲ್ಲಿ ಬರುವ ಸಾಧ್ಯತೆ ಐತ್ರಿ. ಇದು ಕೆಲವು ಅಫಿಷಿಯಲ್ಸ್ಗಳಿಂದ ಬಂದ ಮಾಹಿತಿ ಆಗಿರ್ತದೆ. ನೆಕ್ಸ್ಟ್ ವೀಕ್ ಬರುವ ಸಾಧ್ಯತೆ ಐತಿ. ಇದು ರಿಸಲ್ಟ್ ಇರ್ತೈತೆ ರೀ. ಇದು ಫಿಸಿಕಲ್ಗೆ ಆಯ್ಕೆಯಾದ ಅಭ್ಯರ್ಥಿಗಳ ಸ್ಕೋರ್ ಆದರೂ ಎಷ್ಟು ಬಿಡ್ತದೆ, ಅದ್ರ ಜೊತೆಗೆ ಮತ್ತು ನಿಮ್ಮ ನಾರ್ಮಲೈಸೇಷನ್ ಮಾರ್ಕ್ಸನ್ನು ಕೂಡ ಬಿಡ್ತಾರೆ. ಒಮ್ಮೆ ಬರುವ ಸಾಧ್ಯತೆ ಐತ್ರಿ ಎರಡೂ ಕೂಡ. ಅದಕ್ಕಾಗಿ ಯಾರೆಲ್ಲ ಏನೋ ಫಿಸಿಕಲನ್ನು ಪ್ರಾಕ್ಟೀಸ್ ಮಾಡಕತ್ತಿಲ್ಲ, ಆದಷ್ಟು ಎಲ್ಲ ಅಭ್ಯರ್ಥಿಗಳು ಪ್ರಾಕ್ಟೀಸ್ ಮಾಡಿರಿ. ಎಷ್ಟು ಸ್ಕೋರನ್ನು ತೆಗೆದುಕೊಂಡವರು, ರಾ ಸ್ಕೋರ್ ಎಷ್ಟಂತ ಇಲ್ಲಿ ನೋಡ್ಕೊಂಬರೋಣ. ಸ್ನೇಹಿತರೆ, ಇದು ಫಿಸಿಕಲ್ ಬಂದು ಈಸಿ ಇರಂಗಿಲ್ಲ ರೀ. 5 ಕಿಲೋಮೀಟರ್ ರನ್ನಿಂಗ್ ಇರ್ತೈತಿ. ಪ್ರಾಕ್ಟೀಸ್ ಇವತ್ತಿನ ಥರನ ಸ್ಟಾರ್ಟ್ ಮಾಡಿರಿ. ಇಲ್ಲ ಅಂದ್ರೆ ಫೇಲ್ ಆಕ್ಕಿರಿ ನೀವು. ಎಲ್ಲಿ ಎಕ್ಸಾಮ್ ಪಾಸ್ ಆದರೂ ಕೂಡ ಫಿಸಿಕಲ್ ಫೇಲ್ ಆಕ್ಕಿರಿ. ಪ್ರತಿಯೊಬ್ಬರು ಮಿಸ್ ಮಾಡದೆ ಇವತ್ತಿನ ಸ್ಟಾರ್ಟ್ ಹಾಕೊಂಬಿಡ್ರಿ. ಜೂನ್ 7, 8ನೇ ತಾರೀಕಿಂತ ನಾನು ಫಿಸಿಕಲ್ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡ್ತೀನಿ ಅಂತೇಳಿ ಸ್ಟಾರ್ಟ್ ನಿಮ್ದು ಡೇಟ್ ಹಾಕೊಂಬಿಡ್ರಿ. ಕರೆಕ್ಟ್ ಒಂದು ತಿಂಗಳು ಪ್ರಾಕ್ಟೀಸ್ ಮಾಡಿದಂದ್ರೆ ಈ ಸಾರಿ ಪಕ್ಕಾ ಜಾಬ್ ಆಗ್ತದೆ ರೀ SSC GD ಒಳಗೆ. ತಿಳಿತಲ್ಲ? ಪ್ರತಿಯೊಬ್ಬರು ಕೂಡ ವಿಡಿಯೋ ನೋಡಕತ್ತಾರ, ಮಿಸ್ ಮಾಡಿದೆ ನಾ ಇವತ್ತಿಂತ್ರ ಸರ್, ನಾ ಇವತ್ತಿಂತ್ರ ಫಿಕ್ಸ್ ಇನ್ನು ಮೇಲೆ ರನ್ನಿಂಗನ್ನು ಪ್ರಾಕ್ಟೀಸ್ ಮಾಡ್ತೀನಿ ಅನ್ನೋರು ಮಾತ್ರ ಜೈ ಹಿಂದ್ ಅಂತ ಕಮೆಂಟ್ ಮೂಲಕ ತಿಳಿಸಿ. ಉಳ್ದವ್ರು ತಿಳ್ಸಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂದರೆ ಇದು ಈಸಿ ಇರಂಗಿಲ್ಲ, ಪ್ರಾಕ್ಟೀಸ್ ಮಾಡ್ಬೇಕ್ರಿ ನೀವು. ರನ್ನಿಂಗ್ ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಿ ಅಂದ ಮಾತ್ರ ಸೆಲೆಕ್ಷನ್ ಆಗ್ತೀರ. ಅದ್ರ ಜೊತೆಗೆ ಮತ್ತೆ ನೀವು ಡ್ಯೂಟಿ ಜಾಯ್ನ್ ಆದರೂ ಕೂಡ ಅಲ್ಲಿ ಪ್ರತಿನಿತ್ಯ ಟ್ರೈನಿಂಗ್ದಾಗ ಹಾರ್ಡ್ ಇರ್ತೈತಿ, ಬಿಟ್ಟು ಬರೋ ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ಇಲ್ಲಿ ಪ್ರಾಕ್ಟೀಸ್ ಮಾಡಿದಂದ್ರೆ ಅಲ್ಲಿ ಈಸಿ ಆಗಿಬಿಡ್ತದ.
ಅದರಲ್ಲೂ BSFಗೆ ಆಯ್ಕೆ ಆದರೆ ಟ್ರೈನಿಂಗ್ ಸ್ವಲ್ಪ ಹಾರ್ಡ್ ಇರ್ತೈತಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ರನ್ನಿಂಗನ್ನು ಪ್ರಾಕ್ಟೀಸ್ ಮಾಡಿರಿ. ಆರಾಮಾಗಿ ಈ ಸಾರಿ ನಿಮ್ಮದು ಕೂಡ ಸೆಲೆಕ್ಷನ್ ಆಗ್ತದೆ. ಬನ್ನಿ, ಹಾಗಿದ್ರೆ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಎಷ್ಟೈತದ ನೋಡ್ಕೊಂಬರೋಣ. ಸ್ನೇಹಿತರೆ, SSC GDಗೆ ಸಂಬಂಧಿಸಿದಂತೆ ಇದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಆಗಿರ್ತದೆ, not final cut off. Expected almost ಎಲ್ಲ ಇದರಲ್ಲಿ ಒಂದು ಸ್ವಲ್ಪ ವೇರಿಯೇಷನ್ ಆಕಾವ, 1 ಮಾರ್ಕ್ಸ್ 2 ಮಾರ್ಕ್ಸ್ ಅಷ್ಟೇ ವೇರಿಯೇಷನ್ ಆಕಾವು. ಇದನ್ನು ಹೊರತುಪಡಿಸಿ ಜಾಸ್ತಿ ಏನು ವೇರಿಯೇಷನ್ ಆಗಂಗಿಲ್ಲ ರೀ. ಸ್ನೇಹಿತರೆ, ಇಲ್ಲಿ ನೋಡ್ತಿರ್ಬೋದು ನೀವು, ಇದು ಬಂದು ನಾರ್ಮಲೈಸೇಷನ್ ಮಾರ್ಕ್ಸನ್ನು ಬಿಟ್ರಿ. ನಾರ್ಮಲೈಸೇಷನ್ ಮಾರ್ಕ್ಸನ್ನು ಹಿಡ್ಕೊಂಡ್ರೆ ಮತ್ತೆ 90ರ ಮಟ್ಟ ಬರ್ತೈತಿ. ಅದಕ್ಕಾಗಿ ನಾರ್ಮಲೈಸೇಷನ್ ಮಾರ್ಕ್ಸನ್ನು ಬಿಟ್ಟು ನಿಮ್ದೇನಾದರೂ 75+ ಜನರಲ್ ಕ್ಯಾಟಗರಿ ಪುರುಷ ಅಭ್ಯರ್ಥಿಗಳು ನೀವೇನಾದರೂ ಆಗಿದ್ದರೆ ನೀವು ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡ್ಬೋದು. ಇದಕ್ಕಿಂತ ಸ್ವಲ್ಪ 2ರಿಂದ 3 ಮಾರ್ಕ್ಸ್ ಕಡಿಮೆ ಇದ್ದರೂ ಕೂಡ ಪ್ರಾಕ್ಟೀಸನ್ನು ಮಾಡಿರಿ. ಯಾಕಂದರೆ ನಾರ್ಮಲೈಸೇಷನ್ ಮಾರ್ಕ್ಸ್ ನಿಮಗೆ ಜಾಸ್ತಿ ಬಂದು ಅಂದ್ರೆ ನಿಮ್ಮದು ಕೂಡ ಸೆಲೆಕ್ಷನ್ ಆಗುವ ಸಾಧ್ಯತೆ ಇರ್ತೈತಿ. ತಿಳಿತಲ್ಲ, ಇದು ಪುರುಷ ಅಭ್ಯರ್ಥಿಗಳಿಗೆ. ಅದೇ ರೀತಿ OBC ಅಭ್ಯರ್ಥಿದು 70+ ಏನಾದರೂ ನಿಮ್ಮದೇನೋ ಸೆಲೆಕ್ಷನ್ ಆಗ್ತದೆ ರೀ, ಈ ಸರಿ ಫಿಸಿಕಲ್ಗೆ ಸೆಲೆಕ್ಷನ್ ಆಗ್ತೀರ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನಾ ಆಲ್ರೆಡಿ ಹೇಳಿದೆ, ಪ್ರಾಕ್ಟೀಸನ್ನು ಇವತ್ತಿನ ಥರ ಸ್ಟಾರ್ಟ್ ಮಾಡ್ತೀನಿ ಅನ್ನೋರು ಪ್ರತಿಯೊಬ್ಬರು ಕೂಡ ಜೈ ಹಿಂದ್ ಅಂತ ಕಮೆಂಟ್ ಹಾಕಿರಿ ಅಂತೇಳಿ. ಅದಕ್ಕಾಗಿ ಯಾರ್ಯಾರೆಲ್ಲ ಪ್ರಾಕ್ಟೀಸ್ ಇಷ್ಟು ಸ್ಕೋರ್ ಆಗಿರ್ತದೆ ನೋಡಿರಿ, OBC 70 71+ ನಿಮ್ದು ಏನಾದರೂ ಸ್ಕೋರ್ ಆಗಿತ್ತಂದ್ರೆ ನೀವು ಕೂಡ ಹಿಂದೆ ಪ್ರಾಕ್ಟೀಸನ್ನು ಮಾಡಿರಿ. ಪುರುಷ ಅಭ್ಯರ್ಥಿಗಳು ಮಿಸ್ ಮಾಡೋಕೆ ಹೋಗ್ಬೇಡ್ರಿ. ಮೊದಲಿನ ರೀತಿ ಇರಂಗಿಲ್ಲ ರೀ, ಫಿಸಿಕಲ್ ಭಾಳ ಹಾರ್ಡ್ ಇರ್ತೈತಿ. ಫಿಸಿಕಲ್ದ ಫೇಲ್ ಆದ್ರಿಂದ ಮುಗೀತ್ರಿ, ಇಲ್ಲಿ ಇಷ್ಟು ದಿವ್ಸ ಕಷ್ಟಪಟ್ಟಿದ್ದು ವೇಸ್ಟ್ ಆಗ್ತದೆ ನಿಮ್ದು. ಅದಕ್ಕಾಗಿ ಪ್ರಾಕ್ಟೀಸನ್ನು ಮಾಡಿರಿ. ಇನ್ನು SC ಅಭ್ಯರ್ಥಿಗಳು ಕೂಡ 64+ 65 ಏನಾದರೂ ನಿಮ್ದು ಸ್ಕೋರ್ ಆಗಿತ್ತಂದ್ರೆ ರಾ ಸ್ಕೋರು ನೀವು ಕೂಡ ಫಿಸಿಕಲನ್ನು ಪ್ರಾಕ್ಟೀಸನ್ನು ಮಾಡಿರಿ. ಇನ್ನು ಅದೇ ರೀತಿ ST ಅಭ್ಯರ್ಥಿಗಳು 70+ ಆಗಿದ್ರೆ ನೀವು ಕೂಡ ಫಿಸಿಕಲ್ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿ. EWS 67+ ಆಗಿದ್ರೆ ಫಿಸಿಕಲನ್ನು ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಇನ್ನು ಅದೇ ರೀತಿ ಮಹಿಳಾ ಅಭ್ಯರ್ಥಿಗಳು ಎಷ್ಟು ಸ್ಕೋರ್ ಆದ್ರೆ ಪ್ರಾಕ್ಟೀಸನ್ನು ಮಾಡ್ಬೇಕ್ರಿ. ಸ್ನೇಹಿತರೆ, ಇವ್ರದ್ದು ನಿಮಗೆ ಸ್ವಲ್ಪ ಡಿಫ್ರೆನ್ಸ್ ಇರ್ತೈತಿ. ಪುರುಷ ಅಭ್ಯರ್ಥಿಗಳಿಗೆ ಸ್ಕೋರ್ ಜಾಸ್ತಿ ನಿಲ್ತದ, ಮಹಿಳಾ ಅಭ್ಯರ್ಥಿಗಳಿಗೆ ಸ್ಕೋರ್ ಕಡಿಮೆ ನಿಲ್ತದ. ಅದಕ್ಕಾಗಿ ಮಹಿಳಾ ಅಭ್ಯರ್ಥಿಗಳು ಏನು ಮಾಡ್ಬೇಕಪ್ಪ ಅಂದ್ರೆ ಇವ್ರಕ್ಕಿಂತ 8ರಿಂದ 10 ಮಾರ್ಕ್ಸ್ ಕಡಿಮೆ ಇದ್ದರೆ ನೀವು ಕೂಡ ಪ್ರಾಕ್ಟೀಸನ್ನು ಮಾಡಬೇಕು. ಹಾಗಿದ್ರೆ ಎಷ್ಟು ಮಾರ್ಕ್ಸು ನಿಮ್ದು ಏನಾದರೂ ಮಹಿಳಾ ಅಭ್ಯರ್ಥಿಗಳಾಗಿದ್ದರೆ 65 64+ ಆಗಿತ್ತಂದ್ರೆ ಜನರಲ್ ಕ್ಯಾಟಗರಿ ಅಭ್ಯರ್ಥಿ ಆದ್ರೆ ಪ್ರಾಕ್ಟೀಸನ್ನು ಮಾಡಿರಿ. ಗ್ರೌಂಡ್ನ್ಯಾಗಾರ ಪ್ರಾಕ್ಟೀಸ್ ಮಾಡಿರಿ ಅಥವಾ ನೀವು ರೋಡ್ನ್ಯಾಗಾದ್ರ ಪ್ರಾಕ್ಟೀಸ್ ಮಾಡಿರಿ. ಒಟ್ಟು ಡೈಲಿ ಏನಿಲ್ಲ ಅಂದ್ರೆ ಕಡಿಮೆ ಅಂದ್ರೆ ಸ್ಟಾರ್ಟಿಂಗಲ್ಲಿ ಫಸ್ಟಿಗೆ ಒಂದು 1600 ಮೀಟ್ರ್ ಓಡ್ರಿ, ಆಮೇಲೆ 3 ಕಿಲೋಮೀಟ್ರ್, ಆಮೇಲೆ 5 ಕಿಲೋಮೀಟ್ರ್. ಒಂದೊಂದು ವೀಕ್ ಬಾಯ್ ಬಾಯ್ ಏರ್ಸ್ತಾ ಹೋರಿ. ಒನ್ ವೀಕಿಗೆ ಫಸ್ಟ್ 1600 ಮೀಟ್ರ್ ಇದ್ದಿದ್ದು ನೆಕ್ಸ್ಟ್ ಒಮ್ಮೆ ಡಬಲ್ ರೀ. ನೆಕ್ಸ್ಟ್ ವೀಕ್ದಾಗ 3 ಕಿಲೋಮೀಟ್ರ್, ಅದೇ ನೆಕ್ಸ್ಟ್ ವೀಕ್ 5 ಕಿಲೋಮೀಟ್ರ್, ಮತ್ತು ನೆಕ್ಸ್ಟ್ ವೀಕ್ ಅಂದ್ರೆ ಟೈಮ್ ಬೇಕು ರೀ. ಒಂದೇ ಸಡನ್ನಾಗಿ ಒಮ್ಮೆ ಪ್ರಾಕ್ಟೀಸನ್ನು ಜಾಸ್ತಿ ಮಾಡಕತ್ತಿರಪ್ಪ ಅಂದ್ರೆ, ಅಥವಾ ಒಮ್ಮೆ ಒಂದೇ ದಿವ್ಸನ 5 ಕಿಲೋಮೀಟ್ರ್ ಓಡ್ತೀನಿ ಅಂದ್ರೆ 3 ದಿವ್ಸ ರನ್ನಿಂಗ್ ಓಡ್ತೀರಿ, 4ನೇ ದಿವ್ಸ ಮತ್ತೆ ಹೋಗಿ ಸಲೈನ್ ಏರ್ಸ್ಕೊಂಡು ಮನ್ಯಾಗ ಮಕ್ಕೋತೀರಿ. ಆ ರೀತಿ ಆಗೋದು ಬೇಡ. ಅದಕ್ಕಾಗಿ ಪ್ರತಿನಿತ್ಯ ಸ್ವಲ್ಪ ಸ್ವಲ್ಪ ಏರ್ಸುತ್ತಾ ಹೋದ್ರಂದ್ರೆ ನಿಮಗೂ ಕೂಡ ಕಾಲು ಗ್ರಿಪ್ ಸಿಗ್ತಾವೆ ರೀ. ಮತ್ತು ಅದ್ರ ಜೊತೆಗೆ ಮಸಲ್ಸ್ ಪೇನ್ ಬರೋದು ಕೂಡ ಬರಂಗಿಲ್ಲ. ಇಲ್ಲಿ ಮಸಲ್ಸ್ ಪೇನ್ ಕೂಡ ಜಾಸ್ತಿ ಬರ್ತದೆ, ಯಾಕಂದ್ರೆ ರನ್ನಿಂಗ್ ಜಾಸ್ತಿ ಮಾಡ್ತಾರಲ್ಲ, ಅದಕ್ಕಾಗಿ ಮಸಲ್ಸ್ ಪೇನ್ ಬರ್ತೈತಿ. ಅದಕ್ಕಾಗಿ ಬಿಫೋರ್ ಒಂದಿಷ್ಟು ಪ್ರಾಕ್ಟೀಸ್ ಅದಾರ, ಬಿಫೋರ್ ಒಂದಿಷ್ಟು ಎಕ್ಸಸೈಸ್ ಮಾಡಬೇಕು, ಆಮೇಲೆ ರನ್ನಿಂಗ್ ಹೋಗಿ ಬಂದು ಒಂದಿಷ್ಟು ಎಕ್ಸಸೈಸನ್ನು ಮಾಡಬೇಕು. ಅವ್ನು ಮಾಡೋದ್ರಂತ ನಿಮ್ಮದು ಮಸಲ್ ಪೇನ್ ಕೂಡ ಬರಂಗಿಲ್ಲ. ತಿಳಿತಲ್ಲ? ಯೂಟ್ಯೂಬ್ದಾಗ ಹೊಡೆದ್ರಿ ಬರ್ತಾವು. YouTube without running, sorry, starting running exercise ಅಂತ ಹೊಡ್ರಿ, ಆಫ್ಟರ್ ರನ್ನಿಂಗ್ ಎಕ್ಸಸೈಸ್ ಅಂತ ಹೊಡ್ರಿ. ಅವ್ರು ನಿಮ್ಗೆ ಪ್ರತಿಯೊಂದು ಕೂಡ ಹೇಳಿದ್ದದಾವು, ಯೂಟ್ಯೂಬ್ದಾಗ ಸಾಕಷ್ಟು ಅದಾವು. ಅದನ್ನು ಕೂಡ ನಮ್ಮ telegram ಆಗಿರಲಿ ಅಥವಾ WhatsApp ಚಾನಲಲ್ಲಿ ಕೂಡ ಹಾಕ್ತೀನಿ, ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನಮ್ಮ WhatsApp ಮತ್ತು telegram ಗ್ರೂಪಿಗೆ Join ಆಗಿದ್ರಂದ್ರೆ ಅಲ್ಲಿ ಕೂಡ ವಿಡಿಯೋ ಲಿಂಕನ್ನು ಹಾಕಿರ್ತೀನಿ, ನೋಡ್ಕೋರಿ. ಇನ್ನು ಅದೇ ರೀತಿ OBC ಮಹಿಳಾ ಅಭ್ಯರ್ಥಿಗಳಿಗೆ ಎಷ್ಟಪ್ಪ ಅಂದ್ರೆ ಇವ್ರಿಗೂ ಕೂಡ ಒಂದು ಏನಿಲ್ಲಪ್ಪ ಅಂದ್ರೆ 62+ ಆಗಿತ್ತಂದ್ರೆ ನೀವು ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿರಿ. ನೀವು ಇದಕ್ಕಿಂತ ಕಮ್ಮಿ ಇದ್ದವರು ಕೂಡ ಪ್ರಾಕ್ಟೀಸ್ ಮಾಡಿರಿ. ರನ್ನಿಂಗನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ನೀವೇನು ಕಳೆದುಕೊಳ್ಳೋದಿಲ್ಲ ರೀ, ನೀವು ಫಿಸಿಕಲಿ ಫಿಟ್ ಆಗಿರ್ತೀರಿ. ಇದೆಲ್ಲ ಅಂದ್ರೆ ಇನ್ನೊಂದು ನೇಮಕಾತಿಗಾದರೂ ಪೊಲೀಸ್ಗಾದರೂ ಕೂಡ ಆಯ್ಕೆ ಆಗ್ಬೋದಲ್ಲ ನೀವು. ಅದಕ್ಕಾಗಿ ಪ್ರಾಕ್ಟೀಸ್ ಅನ್ನೋದು ಕಂಟಿನ್ಯೂಸ್ ಇತ್ತಂದ್ರೆ ನಿಮ್ಮದು ಕೂಡ ಸೆಲೆಕ್ಷನ್ನು ಆಗ್ತದೆ. ಇನ್ನು ಅದೇ ರೀತಿ SC ಅಭ್ಯರ್ಥಿಗಳದ್ದು ಕೂಡ ನೀವು 55 ಪ್ಲಸ್, 54, 64, ಸಾರಿ, 54+ ಏನಾದರೂ ಆಗಿತ್ತಂದ್ರೆ ನೀವು ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿರಿ. ಇನ್ನು ಅದೇ ರೀತಿ ST ಅಭ್ಯರ್ಥಿಗಳು ಕೂಡ ನಿಮ್ಮದು ಕೂಡ ಏನಾದರೂ ಇದಕ್ಕಿಂತ ಅಂದ್ರೆ 60+ ಸ್ಕೋರ್ ಆಗಿತ್ತಂದ್ರೆ ನೀವು ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿರಿ. ಇನ್ನು ಅದೇ ರೀತಿ EWS ಅಭ್ಯರ್ಥಿಗಳದ್ದು ಕೂಡ ನಿಮ್ದು ಏನಾದರೂ 57, 58 ಏನಾದರೂ ಸ್ಕೋರ್ ಆಗಿತ್ತಂದ್ರೆ ನೀವು ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿರಿ. ಯಾಕಂದರೆ ಇನ್ನೂ ಟೈಮ್ ಭಾಳ ಇಲ್ಲರಿ, ಟೈಮ್ ಕೂಡ ಜಾಸ್ತಿ ಕೊಡಂಗಿಲ್ಲ ರೀ ಅವರು. ಅದಕ್ಕಾಗಿ ಪ್ರಾಕ್ಟೀಸನ್ನು ಎಲ್ಲ ರೆಡಿ ಇಟ್ಕೊಂಡಿರಂದ್ರೆ ಅವ್ರು ಯಾವಾಗಾರ ಕರೀರಿ, ನಮ್ಗೆ ರಾತ್ರಿಯಾರ ಕರೆಸಿ ಓಡ್ಸಂದ್ರೆ ಓಡ್ತೀನಿ ನಂಗೆ ನೀವು ಪ್ರಿಪೇರ್ ಆಗ್ಬೇಕು ರೀ ಮೊದಲ. ನೀವು ಇಲ್ಲಿ ಪ್ರಾಕ್ಟೀಸ್ ಇಲ್ಲಾರ್ದ ಹೋದ್ರಂದ್ರೆ ಹೋಗಿ ಅಂತ 2 ಕಿಲೋಮೀಟ್ರ್ ಓಡ್ತೀರಿ, ಆರಾಮಾಗಿ 2 ಕಿಲೋಮೀಟ್ರ್ ಓಡ್ತೀರಿ. 2 ಅಥವಾ 3 ಕಿಲೋಮೀಟ್ರ್ ಓಡಿಂದ ತೆರಿ ತೆರಿ ಬೀಳ್ತೀರಿ, ಸುಸ್ತಾಗಿ ಬೀಳ್ತೀರಿ. ಆ ರೀತಿ ಆಗಬಾರ್ದಂದ್ರೆ ಮೊದಲು ಪ್ರಾಕ್ಟೀಸ್ ಅನ್ನೋದು ಮಾಡ್ಬೇಕು ರೀ. ನಿಮ್ಮ ಕಡೆ ಪ್ರಯತ್ನ ಅನ್ನೋದು ಪಟ್ರಂದ್ರೆ ಪ್ರತಿಫಲ ತಾನೇ ಬರ್ತದೆ ರೀ. ಇಂದೆಲ್ಲ ನಾ ಲೇಟ್ ಆಗ್ಬೋದು, ಬಟ್ ಲೇಟ್ ಆದರೂ ಕೂಡ 100% SS ಅನ್ನೋದು ಸಿಕ್ಕೇ ಸಿಗ್ತದೆ. ಇಲ್ಲಿ ನೀವು ಮಾಡಬೇಕಾಗಿರೋದು ಪ್ರಾಕ್ಟೀಸ್, ಹಾರ್ಡ್ ವರ್ಕ್. ಇದು ಒಂದು ಎರಡು ಇದ್ದು ಅಂದ್ರೆ ಸಾಕು, ನೀವು ಆರಾಮಾಗಿ ಸೆಲೆಕ್ಷನ್ ಎಂಬುದು ಆಗ್ತೀರಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.